ನಮಸ್ಕಾರ ಸ್ನೇಹಿತರೆ, ಸದಾ ಹಸಿರಿನಿಂದ ಕಂಗೊಳಿಸುವ ಮಂಡ್ಯ ಇಂದು ಕೇಸರಿಯಿಂದ ರಾರಾಜಿಸ್ತಾ ಇತ್ತು. ಇದು ರಾಜಕೀಯವಾಗಿ ಹೊಸ ಅಧ್ಯಾಯಕ್ಕೆ ಬರೆಯುತ್ತಿರುವ ಮುನ್ನುಡಿಯಂತೆಯೇ ಕಂಡ್ರೆ ಅದರಲ್ಲಿ ಬಹುಶಃ ಯಾವುದೇ ತಪ್ಪು ಇರಲಾರದು. ರಾಜ್ಯದಲ್ಲಿ ಲೋಕಸಭೆ ಚುನಾವಣೆಯ ಛತ್ರಿಯ ಅಡಿಯಲ್ಲಿ ಶುರುವಾಗಿರುವಂತಹ ಮೈತ್ರಿಯ ಬೀಜವನ್ನ ಮಂಡ್ಯದ ನೆಲದಲ್ಲಿ ಬಿತ್ತಲಾಗ್ತಾ ಇದೆ. ಹೀಗೆ ಹಾಕಿದ ಬೀಜ ಈಗ ಗಿಡವಾಗಿ ಬೆಳೆದು ತೆನೆ ಕಟ್ಟಿ ಹೂವಾಗಿ ಅರಳುವ ಸ್ಪಷ್ಟ ಲಕ್ಷಣಗಳು ಗೋಚರಿಸ್ತಾ ಇದೆ. ಅಲ್ಲಿಗೆ ರಾಜ್ಯದಲ್ಲಿ ಒಂದು ರಾಜಕೀಯ ಪಕ್ಷದ ಅಸ್ತಿತ್ವಕ್ಕೆ ಎದ್ದೇಳಕ್ಕೂ ಸಾಧ್ಯವಾಗದ ಪೆಟ್ಟು ಬೀಳಬಹುದು. ಅದು ಹೇಗೆ ಮತ್ತು ಯಾಕೆ ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆವಿ. ನೀವು suddiyaanada ಸಬ್ಸ್ಕ್ರೈಬರ್ ಆಗೋಕೆ ಮರಿಬೇಡಿ. ಸ್ನೇಹಿತರೆ, ಇದು ದೋಸ್ತಿಯ ವಿಷಯವೂ ಹೌದು, ರಾಜಕೀಯದ ವಿಷಯವೂ ಹೌದು, ಭವಿಷ್ಯದ ವಿಷಯವೂ ಹೌದು. ಇದು ಅಸ್ತಿತ್ವವನ್ನೇ ಅಲುಗಾಡಿಸುವ ವಿದ್ಯಮಾನ ಕೂಡ ಹೌದು. ರಾಜ್ಯದಲ್ಲಿ ಬಿಜೆಪಿ 2 ಅವಧಿಗಳಲ್ಲಿ 100ಕ್ಕಿಂತ ಹೆಚ್ಚು ಸೀಟು ಗೆದ್ದು ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದಾಗಲೂ ಕೂಡ ಅದಕ್ಕೆ ಒಂದು ಜಿಲ್ಲೆಯ ಠೇವಣಿ ಉಳಿಸಿಕೊಳ್ಳುವುದು ಸಾಧ್ಯವಾಗ್ತಾ ಇರಲಿಲ್ಲ. ಅದು ಸಕ್ಕರೆ ನಾಡು ಮಂಡ್ಯ. ರಾಜ್ಯ ರಾಜಕೀಯದ ದೃಷ್ಟಿಯಿಂದ ನೋಡಿದಾಗ ರಾಜಕೀಯದ ಅತಿ ಹೆಚ್ಚು ಪಳಗಿರುವ ಜಿಲ್ಲೆ ಅಂದ್ರೆ ಅದು ಮಂಡ್ಯ. ಮಂಡ್ಯದ ಜನರ ಸ್ವಾಭಿಮಾನ ಮತ್ತು ದೊಡ್ಡವರನ್ನ ಅಹಂಕಾರವನ್ನ ಹೊಡೆದುರುಳಿಸುವಂತಹ ರಾಜಕೀಯ ಪ್ರಜ್ಞೆ ಮಂಡ್ಯದ ನೆಲದಲ್ಲಿ ಅನೇಕ ಸ್ಥಿತ್ಯಂತರಗಳಿಗೆ ಕಾರಣವಾಗಿದೆ. ಕಾಂಗ್ರೆಸ್ಗೆ ಪ್ರತಿಯಾಗಿ ಜನತಾ ಪಕ್ಷ, ರೈತ ಸಂಘ, ಜನತಾದಳ ಮತ್ತು ಕಡೆಗೆ ಜೆಡಿಎಸ್ನವರೆಗೂ ರಾಜಕೀಯದ ರಂಗಸ್ಥಳವಾಗಿದ್ದು ಇದೇ ಮಂಡ್ಯ. ಬಿಜೆಪಿ ರಾಜ್ಯದ ಎಲ್ಲೆಡೆಯಲ್ಲೂ ಕೂಡ ಎಷ್ಟೇ ವೇಗವಾಗಿ ಬೆಳೆದರೂ ಮಂಡ್ಯದ ಫಲವತ್ತಾದ ಭೂಮಿಯಲ್ಲಿ ಅದ್ಯಾಕೋ ಕಮಲ ಅರಳಿಯೇ ಇರಲಿಲ್ಲ. ಅಂತ ಮಂಡ್ಯದಲ್ಲಿ ಮೊದಲ ಬಾರಿಗೆ ವಿಧಾನಸಭೆಗೊಬ್ಬ ಬಿಜೆಪಿ ಶಾಸಕ ಪ್ರವೇಶಿಸಿದ್ದು 2019ರಲ್ಲಿ ಆಪರೇಷನ್ ಕಮಲದ ಮೂಲಕ ಯಡಿಯೂರಪ್ಪ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ. ಹಾಗಿದ್ರೂ ಕೂಡ 2023ರಲ್ಲಿ ಮತ್ತೆ ಬಿಜೆಪಿ ಶೂನ್ಯ ಸುತ್ತಿತ್ತು. ಟಿಪ್ಪುವನ್ನ ಕೊಂದವರು ಉರಿಗೌಡ, ನಂಜೇಗೌಡ ಎಂಬ ಒಕ್ಕಲಿಗರು ಅನ್ನೋವರೆಗೂ ಕೂಡ ಹಿಂದೂ ಸಂಘಟನೆಗಳು ಇತಿಹಾಸದ ಹೊಸ ಕಥೆಗಳನ್ನು ಹೇಳಿದ್ರು ಕೂಡ ಮಂಡ್ಯದಲ್ಲಿ ಬಿಜೆಪಿಗೆ ಗೆಲ್ಲೋದಕ್ಕೆ ಸಾಧ್ಯವಾಗಿರಲಿಲ್ಲ. ಅಮಿತ್ ಶಾ ಟಾರ್ಗೆಟ್ ಹಳೆ ಮೈಸೂರು ಫಲ ಕೊಡುತ್ತಿದೆಯೇ? ಕಳೆದ ಅಸೆಂಬ್ಲಿ ಚುನಾವಣೆ ವೇಳೆ ಅಮಿತ್ ಶಾ ಟಾರ್ಗೆಟ್ ಹಳೆ ಮೈಸೂರು ಎಂಬ ಟಾಸ್ಕ್ ಅನ್ನ ರಾಜ್ಯ ಬಿಜೆಪಿ ನಾಯಕರಿಗೆ ಕೊಟ್ಟಿದ್ರು. ಆದರೆ ಮಂಡ್ಯಕ್ಕೂ ತಮ್ಮ ಪಕ್ಷಕ್ಕೂ ಆಗಿ ಬರೋದಿಲ್ಲ ಎಂಬ ಧಾಟಿಯಲ್ಲೇ ರಾಜ್ಯ ಬಿಜೆಪಿ ನಾಯಕರಿದ್ರು. ಆದರೆ ಅಮಿತ್ ಶಾ ಮಾತ್ರ ಇಟ್ಟ ಗುರಿಯನ್ನ ಬದಲಿಸುವ ರಾಜಕಾರಣಿಯೇ ಅಲ್ಲ. ಇದರಿಂದಾಗಿಯೇ ಮಂಡ್ಯದಲ್ಲಿ ಭರ್ಜರಿ ಪ್ರಚಾರವನ್ನ ಅಮಿತ್ ಶಾ ಕೂಡ ಮಾಡಿದ್ರು. ಮೋದಿಯವರು ಕೂಡ ಮಂಡ್ಯದಲ್ಲೇ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇಗೆ ಚಾಲನೆ ಕೊಟ್ಟರು. ಇದೆಲ್ಲವೂ ಕೂಡ ಟಾರ್ಗೆಟ್ ಹಳೆ ಮೈಸೂರು ಅನ್ನುವ ಮಿಷನ್ನ ಭಾಗವಾಗಿಯೇ ಇತ್ತು.
ಇದರ ಫಲವಾಗಿಯೇ ಈ ಬಾರಿ ಕಾಂಗ್ರೆಸ್ ಮಂಡ್ಯ ಜಿಲ್ಲೆಯ 7ರಲ್ಲಿ 5 ಸೀಟು ಗೆದ್ದು 1 ಸೀಟ್ನಲ್ಲಿ ಕಾಂಗ್ರೆಸ್ನ ಬೆಂಬಲದೊಂದಿಗೆ ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಗೆಲುವು ಸಾಧಿಸಿದರು. ಜೆಡಿಎಸ್ ಕೇವಲ 1 ಸೀಟಿಗೆ ಸೀಮಿತವಾಯಿತು. ಈ ರಿಸಲ್ಟ್ ನೋಡಿದ್ರೆ ಬಿಜೆಪಿಯ ಅಡ್ರೆಸ್ ಇಲ್ಲ ಅಂತ ಅನಿಸೋದು ಸಹಜ. ಆದರೆ ಮಂಡ್ಯ ಜಿಲ್ಲೆಯ ವಿಧಾನಸಭಾ ಚುನಾವಣೆಯ ಮತ ಹಂಚಿಕೆ ವಿವರ ನೋಡಿದ್ರೆ ಬಿಜೆಪಿ ಈ ಬಾರಿ ಠೇವಣಿ ಉಳಿಸಿಕೊಳ್ಳೋದು ಮಾತ್ರವಲ್ಲ, ಜೆಡಿಎಸ್ನ ಗೆಲ್ಲುವ ಕನಸಿಗೆ ಎಳ್ಳು ನೀರು ಬಿಡುವಲ್ಲಿ ಕೂಡ ಮಹತ್ವದ ಪಾತ್ರ ನಿರ್ವಹಿಸಿತು. ಬಿಜೆಪಿಯ ಈ ಮತಗಳಿಕೆಯೇ ಕಮಲ ಪಕ್ಷದ ಕಾರ್ಯಕರ್ತರಲ್ಲಿ ವಿಶೇಷ ಉತ್ಸಾಹ ತರಿಸಿತ್ತು. ಜೆಡಿಎಸ್ ಹೆಗಲ ಮೇಲೆ ಬಿಜೆಪಿ ನಡಿಗೆ ಮಂಡ್ಯದ ಕಡೆಗೆ. ವಿಧಾನಸಭೆ ಚುನಾವಣೆಯಲ್ಲಿ ಮಕಾಡೆ ಮಲಗಿದ್ದ ಜೆಡಿಎಸ್ ನಾಯಕರಿಗೆ ತಮ್ಮ ಪಕ್ಷವನ್ನು ಉಳಿಸಿಕೊಳ್ಳೋಕೆ ಇನ್ನೊಂದು ರಾಜಕೀಯ ಪಕ್ಷದ ಬೆಂಬಲ ಪಡೆಯೋದು ಅತ್ಯಂತ ಅಗತ್ಯವಾಗಿತ್ತು. ಹೀಗಾಗಿ ದಳಪತಿಗಳು ಬಿಜೆಪಿ ಜೊತೆಗೆ ಮೈತ್ರಿ ಸಾಧಿಸಿದ್ದಾರೆ. ಇದಾದ ಮೇಲೆ ಬಿಜೆಪಿಯ ಆಪರೇಷನ್ ಮಂಡ್ಯ ಕೂಡ ಜೋರಾಗಿಯೇ ಇದೆ. ಜೆಡಿಎಸ್ನ ಹೆಗಲ ಮೇಲೆ ಕುಳಿತು ಮಂಡ್ಯದ ಕಡೆಗೆ ಬಿಜೆಪಿ ಯಾತ್ರೆ ಹೊರಟಿದೆ. ಆದರೆ ಅದರ ಮುಂದುವರೆದ ಭಾಗವಾಗಿಯೇ ನಡೀತಾ ಇರುವಂತಹ ಕೆರೆಗೋಡಿನ ಹನುಮಧ್ವಜ ವಿವಾದ ಅನ್ನೋದು ಪ್ರತಿಯೊಬ್ಬರಿಗೂ ಅರ್ಥವಾಗುವಂಥ ರಾಜಕೀಯ ಬೆಳವಣಿಗೆ. ಮಂಡ್ಯದಲ್ಲಿ ಬಿಜೆಪಿಯ ಕೈ ಹಿಡಿಯುತ್ತಾನ ಹನುಮ? ಬಿಜೆಪಿ ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಕೆಲ ವರ್ಷಗಳಿಂದ ಹನುಮನ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇದೆ. ಶ್ರೀರಂಗಪಟ್ಟಣದ ಕೋಟೆಯ ಒಳಗಿರುವಂತಹ ಟಿಪ್ಪು ಕಾಲದ ಮಸೀದಿಯನ್ನ ಆಂಜನೇಯನ ದೇಗುಲ ಕೆಡವಿ ಕಟ್ಟಲಾಗಿದೆ ಅನ್ನೋದು ಕೂಡ ಸಂಘ ಪರಿವಾರ ಮಾಡ್ತಾ ಇರುವ ಆರೋಪ. ಇದೇ ವಿಚಾರಕ್ಕೆ ವರ್ಷದಿಂದ ವರ್ಷಕ್ಕೆ ಧ್ವನಿ ಏರಿಸ್ತಾ ಸಾಗಿದೆ. ಇದರ ನಡುವೆ ಕೆರೆಗೋಡಿನ ಹನುಮ ಧ್ವಜ ಬಿಜೆಪಿಗೆ ಬಯಸಿದ್ದ ರಾಜಕೀಯ ಅವಕಾಶವನ್ನು ಕೂಡ ಮನೆ ಎದುರು ತಂದು ನಿಲ್ಲಿಸಿದೆ. ಬಿಜೆಪಿ ಕೂಗು ಶುರು ಮಾಡ್ತಾ ಇದ್ದಂತೆ ಮಿತ್ರ ಪಕ್ಷದ ಬೆಂಬಲಕ್ಕೆ ತೊಡೆತಟ್ಟಿ ನಿಂತಿರುವಂತಹ ಜೆಡಿಎಸ್ ನಾಯಕರು ಕೂಡ ಹೆಗಲ ಮೇಲೆ ಕೇಸರಿ ಶಾಲು ಏರಿಸಿಯೇ ಅಖಾಡಕ್ಕೆ ಧುಮುಕಿಬಿಟ್ಟಿದ್ದಾರೆ. ಇಷ್ಟು ದಿನ ಮಂಡ್ಯದಲ್ಲಿ ಹಸಿರು ಟವೆಲ್ಗಳಲ್ಲಷ್ಟೇ ಕಾಣಿಸ್ಕೊಳ್ತಾ ಇದ್ದಂಥ ಜೆಡಿಎಸ್ ನಾಯಕರ ಸ್ಟೈಲ್ ಈಗ ಚೇಂಜ್ ಆಗಿ ಬಿಟ್ಟಿದೆ. ಆದರೆ ಇದು ಮೇಲ್ನೋಟಕ್ಕೆ ಕಾಣ್ತಾ ಇರುವ ಬದಲಾವಣೆ ಏನೋ ಸರಿ, ಆದರೆ ಬಿಜೆಪಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹೆಚ್ಚಿಸಿಕೊಂಡಿರುವಂತಹ ಮತಗಳಿಕೆ ಮತ್ತು ಈಗ ನಡೆಯುತ್ತಿರುವಂತಹ ಬೆಳವಣಿಗೆ ಗಮನಿಸಿದ್ರೆ ಮಂಡ್ಯದಲ್ಲಿ ಒಕ್ಕಲಿಗ ಮತಗಳು ಕಮಲ ಪಕ್ಷದ ಕಡೆಗೆ ವಾಲುವ ಲಕ್ಷಣಗಳು ಕಾಣ್ತಾ ಇವೆ. ಕುಮಾರಸ್ವಾಮಿಯವರೇ ಹೆಗಲ ಮೇಲೆ ಕೇಸರಿ ಶಾಲು ಧರಿಸಿ ಥೇಟ್ ಬಿಜೆಪಿ ನಾಯಕರ ರೀತಿಯಲ್ಲೇ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಅಲ್ಲಿಗೆ ಮಂಡ್ಯದಲ್ಲಿ ಇನ್ನು ಮುಂದೆ ಜೆಡಿಎಸ್ನ ಹಸಿರು ಟವೆಲ್ಗಿಂತ ಬಿಜೆಪಿಯ ಕೇಸರಿ ಶಾಲು ಹೆಚ್ಚು ಪ್ರಸ್ತುತ ಎಂದು ಕುಮಾರಸ್ವಾಮಿ ಅವರು ಕೂಡ ಪ್ರತಿಪಾದಿಸಿದಂತೆ ಕಾಣ್ತಾ ಇದೆ. ಆದರೆ ಬಿಜೆಪಿ ಎಲ್ಲಿ ಹೆಚ್ಚು ಪ್ರಾಬಲ್ಯ ಪಡೆಯುತ್ತಾ ಸಾಗಿದೆಯೋ ಆ ಜಿಲ್ಲೆಗಳಲ್ಲಿ ಜನತಾ ಪರಿವಾರ ಸಂಪೂರ್ಣ ನೆಲೆ ಕಚ್ಚಿರುವ ಉದಾಹರಣೆಗಳು ಕೂಡ ಕರ್ನಾಟಕದ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಕಾಣಿಸುತ್ತೆ. ಅದೇ ಸಾಲಿಗೆ ಸೇರುವ ಜಿಲ್ಲೆಯ ಸ್ವರೂಪದಲ್ಲಿ ಈಗ ಮಂಡ್ಯ ಕೂಡ ಕಾಣ್ತಾ ಇದೆ. ಮಂಡ್ಯದ ಜನರಿಗೆ ಚಳವಳಿಗೂ ಹೊಸದಲ್ಲ, ರಾಜಕೀಯದ ಸಂಘರ್ಷವೂ ಅವರಿಗೆ ಹೊಸದಲ್ಲ. ಆದ್ರೆ ಈಗ ಧರ್ಮದ ಸುತ್ತಲಿನ ಸಮರಕ್ಕೆ ಮಂಡ್ಯ ತೆರೆದುಕೊಂಡಿದೆ. ಇದು ನಿಶ್ಚಿತವಾಗಿ ಮಂಡ್ಯದ ರಾಜಕೀಯ ಚಿತ್ರಣಕ್ಕೆ ಹೊಸ ರೂಪ ಕೊಡೋದಂತೂ ಸ್ಪಷ್ಟ.
ಬಿಜೆಪಿಯ ದೂರದೃಷ್ಟಿಯ ರಾಜಕೀಯ ದಾಳದ ನಡುವೆ ಕುಮಾರಸ್ವಾಮಿ ಅವರು ತಮ್ಮ ಪಕ್ಷದ ಅಸ್ತಿತ್ವ ಉಳಿಸಿಕೊಳ್ಳೋಕೆ ಸಾಧ್ಯವಾಗುತ್ತಾ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ಸ್ನೇಹಿತರೆ, ಮಂಡ್ಯದಲ್ಲಿ ನಡೆಯುತ್ತಿರುವಂತಹ ಈ ರಾಜಕೀಯ ಬೆಳವಣಿಗೆ ಮತ್ತು ಈ ಕೇಸರಿ ಶಾಲು, ಹನುಮಧ್ವಜ ಈ ಎಲ್ಲ ವಿಚಾರಗಳ ಬಗ್ಗೆಯೂ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸೋಕೆ ಮರಿಬೇಡಿ. suddiyaana ಫಾಲೋ ಮಾಡಿ. ನಮಸ್ಕಾರ.